ಲಂಕೇಶ್ ಪತ್ರಿಕೆಯ ಸಂಪಾದಕ ಇಂದ್ರಜಿತ್ ಲಂಕೇಶ್ ಅವರ ನಿರ್ದೇಶಕಿ ಕವಿತಾ ಲಂಕೇಶ್ ಅವ್ರ ಜಯಂತಿಯವರ ಏಕೈಕ ಪುತ್ರ ಬಹಳ ಹಿಂದೆ ನೋಡಿದ್ದರು ಈಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದಾರೆ ನೋಡಿದ್ದೆ ನಾನು ಶ್ರೀ ಕೃಷ್ಣಕುಮಾರ್ ಕುಮಾರ್ ಅವರ ಹಿರಿಯ ಪತ್ರಕರ್ತರು ಆತ್ಮೀಯರು ಆದಂತ ಸಮೀಲ್ಲಾ ಅವರ ಈ ಪುಸ್ತಕದ ಕರ್ತೃ ಲೇಖಕ

ಜಯಂತಿಯವರ ಎಲ್ಲ ಅಭಿಮಾನಿಗಳೇ ಸ್ನೇಹಿತರು ಸದಾಶಿವ

ಬಹಳ ಅನ್ವಯ ಆಗ್ತಕ್ಕಂಥ ಹೆಸರನ್ನು ಇಟ್ಟಿದ್ದಾನೂರ ಕೂರ ಅನ್ವಯ ಆಗ್ತದೆ ಸದಾಶಿವ ಶೆಣೈ ಅವರು ಪತ್ರಕರ್ತರಾಗಿ ಬಹಳ ವರ್ಷಗಳಿಂದ ಪರಿಚಯ ಇರ್ತದೆ ಬಗ್ಗೆ ಅಪಾರವಾದಂತ ಅಭಿಮಾನ ಗೌರವವನ್ನು ಇಟ್ಟುಕೊಂಡಿರ್ತಕ್ಕಂಥ ಅವರು ಜಯಂತಿ ಅವರ ಬದುಕಿನ ಚಿತ್ರವನ್ನ ಈ ಪುಸ್ತಕದ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಯಾಕಂದ್ರೆ ನಾನು ಪುಸ್ತಕ ಓದಲಿಕ್ಕಾಗಲಿಲ್ಲ ಓದಬಹುದಾಗಿತ್ತು ಓದಕ್ಕಾಗಲಿಲ್ಲ ನನಗೆ ಮತ್ತೆ ಇವತ್ತು ನಿರಂತರವಾದಂತ ಕಾರ್ಯಕ್ರಮಗಳಿದ್ದವು ಹಾಗಾಗಿ ಸ್ವಲ್ಪ ತಡವಾಗಿ ಕೂಡ ಒಂದು ಅವರ್ ಒಂದು ಗಂಟೆ ನಿಮ್ಮನ್ನೆಲ್ಲ ಕಾಯಿಸಿದ್ದೀನಿ ಅದಕ್ಕೋಸ್ಕರ ವೇದಿಕೆ ಮಿಳಿರೋರು ಮತ್ತೆ ಸಭಿಕರು ಎಲ್ಲರ ಕ್ಷಮೆಯನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದಾರೆ ನನಗೆ ಶೆಣೈ ಅವರು ಬಗ್ಗೆ ಒಂದು ಪುಸ್ತಕ ಬರೆದಿದ್ದೇನೆ ಅದನ್ನ ಬಿಡುಗಡೆ ಮಾಡಬೇಕು ನೀವೇ ಬರಬೇಕು ಅಂತ ಹೇಳಿ ಹೇಳುದು ಜಯಂತಿಯವರು ಮೇಲೆ ಒಂದು ಪುಸ್ತಕ ಬರೆದ ಮೇಲೆ ಅದನ್ನು ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ನಾವು ಬಿಡುಗಡೆ ಮಾಡಲಿಕ್ಕೆ ಪುಸ್ತಕ ಓದ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಮಾತಾಡಲಿಕ್ಕೆ ಬಹಳ ವರ್ಷಗಳ ಕಾಲ ಒಡನಾ ಜೊತೆಗೆ ಒಂದೇ ಪಕ್ಷದಲ್ಲಿದ್ದೋ ನಾವು ಜನತಾದಳ ಹೆಸರಲ್ಲಿ ಅವರನ್ನ ಒಂದ್ಸಾರಿ ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭೆಗೂ ಕೂಡ ಸ್ಪರ್ಧೆ ಮಾಡ್ತಿದ್ದೆ ಸುಮಾರು ಓಟ್ಗಳನ್ನ ತಗೊಂಡಿದ್ದೆ ನನ್ನನ್ನು ಯಾವಾಗಲೂ ಕೂಡ ಹೀರೋ ಹೀರೋ ಅಂತ ಕರೆಯಲು ನನಗೆ ಹೀರೋ ಅಲ್ಲ ನಾನು ಹೀರೋ ಅಂತ ಕರೆಯಲ್ಲ ಜಯಂತಿಯವರ ನನ್ನ ಮೇಲಿದ್ದಂಥ ಪ್ರೀತಿಯಿಂದ ಥರ ಕಲಿತಾ ಇದೆ ಅನೇಕ ಕಡೆಗಳಲ್ಲಿ ಒಟ್ಟಿಗೆ ಪ್ರಚಾರ ಮಾಡಿದ್ದೀವಿ ಚುನಾವಣೆ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಒಟ್ಟಿಗೆ ಕ್ಯಾಂಪೇನ್ ಮಾಡಿದ್ದೀವಿ ಒಟ್ಟಿಗೆ ಒಂದೇ ಇದ್ದದರಿಂದ ಒಂದೇ ರಾಜಕೀಯ ಅಭಿಪ್ರಾಯ ಕೂಡ ಇತ್ತು ಹಾಗಾಗಿ ಅವರು ನನ್ನನ್ನು ಬಹಳ ಹಿಮಾಂದಿಯಿಂದ ಕಾಣ್ತಾ ಇದ್ರು ಪ್ರೀತಿಯಿಂದ ಕಾಣ್ತಾ ಇದ್ರು ಎಲ್ಲಿಕ್ಕಿಂತ ಮುಖ್ಯವಾಗಿ ಜಯಂತಿಯವರಿಗೆ ಮನುಷ್ಯತ್ವ ಇತ್ತು ಬಹಳ ಮುಖ್ಯವಾಗಿ ಮನುಷ್ಯತ್ವ ಇರ್ತದೆ ಸ್ನೇಹದಿಂದ ಮಾತಾಡಿಸ್ತಕ್ಕಂಥ ಪ್ರವೃತ್ತಿಯನ್ನು ಕಳಿಸ್ಕೊಂಡು ಸ್ನೇಹಮಯಿ ಜೀವನವನ್ನು ಇಡೀ ಜೀವನದುದ್ದಕ್ಕೂ ಮಾಡಿದ್ರು ಅವ್ರೆಷ್ಟೇ ನೋವುಗಳಿದ್ದರೂ ಕೂಡ ಅದನ್ನೆಲ್ಲ ತೋರ್ಪಡ್ಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ ಆದರೆ ಒಂದು ಮಾತ್ರ ನಾನು ವಿದ್ಯಾರ್ಥಿ ದಸನಲ್ಲಿದ್ದಾಗ ಲಯರ್ ಆಗಿದ್ದಾಗ ಎಲ್ಲ ಕನ್ನಡ ಸಿನಿಮಾಗಳು ನೋಡ್ತಾ ಇದ್ದೆ ಜಯಂತಿ ಅವರ ಸಿನಿಮಾಗಳಂತೂ ತಪ್ಪದೆ ನೋಡ್ತಾ ಇದ್ದೆ ಒಬ್ಬ ಅದ್ಭುತ ಕಲಾವಿದೆ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಬಹುಶಃ ಆ ಕಾಲದಲ್ಲಿ ಜಯಂತಿ ಲೀಲಾವತಿ ಕಲ್ಪನಾ ಆಮೇಲೆ ಭಾರತಿ ಇವರೇ ಜಾಸ್ತಿ ಇದ್ದವರು ನೋಡ್ತಾ ಇದ್ದರು ತಿರ್ಗಿ ಮುರುಗಿ ಇವರೇ ಹೀರೋ ಹೀರೋಯಿನ್ಗಳಾಗುತ್ತಿದ್ದರು ರಾಜ್ಕುಮಾರ್ ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಹೀರೋ ಆಗ್ತಿದ್ರು ಇವರು ಹೀರೋಯಿನ್ ಆಗ್ತಾ ಇದ್ರು ಹಾಗಾಗಿ ಆ ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ದೆ ನಾನು ರಾಜಕಾರಣಕ್ಕೆ ಬಂದ ಮೇಲೆ ಮಂತ್ರಿ ಆದ ಮೇಲೆ ಸಿನಿಮಾಗಳು ನೋಡೋದು ಕೊನೇ ಸಿನಿಮಾ ನೋಡೋದು ಜಯಂತಿ ಅವರದು ಎಡಕಲ್ಲು ಗುಡ್ಡದ ಮೇಲೆ ಅಲ್ಲಿ ಮಾಡಿರ್ತಕ್ಕಂಥ ನಟನೆ ಇದೆಯಲ್ಲ ಜಯಂತಿಯವರಿಗೆ ಜಯಂತಿಯವರೇ ಸಾಟಿ ಯಾರು ನಟಿ ಇನ್ನೊಬ್ಬರು ಅವ್ರನ್ನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯ ಇಂದ ಅವ್ರಿಗೆ ಅವರೇ ಸಾಟಿ ಅಂತಕ್ಕಂಥದನ್ನ ತಿಳಿಸ್ಲಿಕ್ಕೆ ನನ್ನ ಅವರ ಸಂಬಂಧ ಬಹಳ ಆತ್ಮೀಯವಾಗಿತ್ತು ಅನೇಕ ಸಾರಿ ಅವರ ಜೀವನದ ವಿಚಾರಗಳನ್ನೆಲ್ಲ ಹೇಳುತ್ತ ನಮ್ಮ ರಾಜಕೀಯದ ವಿಚಾರಗಳು ಸೊ ಒಂದೇ ವಿಚ ನಮ್ಮ ರಾಜಕೀಯದ ವಿಚಾರಗಳು ಒಂದೇ ತರ ಇದ್ದವು ಹಾಗಾಗಿ ಜಯಂತಿಯವರು ಬರೀ ಕಲಾವಿದಿಯಾಗಿರ್ಲಿಲ್ಲ ಅವಳು ಜೀವನವನ್ನ ಪ್ರೀತಿಸ್ತಕ್ಕಂಥ ಸಮಾಜವನ್ನು ಪ್ರೀತಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಇದ್ದಂಥ ಮಹಾ ಮನುಷ್ಯತ್ವ ಇದ್ದಂತ ನಟಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಈಗ ಮಾತನಾಡ್ತಾ ಹೇಳೋರು ಯಾರು ಶೆಣೆಯವರು ಯಾರು ಜಯಂತಿಯವರ ಹೆಸರಲ್ಲಿ ಒಂದು ಪ್ರಶಸ್ತಿಯನ್ನ ಮಾಡಬೇಕು ಅಂತ ಬಹಳ ಜನ ಸಿನಿಮಾ ಕ್ಷೇತ್ರದ ಎಲ್ಲ ಇಡೀ ಚಿತ್ರರಂಗನೇ ಇದೆ ನಾನು ಚಿತ್ರರಂಗಕ್ಕೆ ಬಾಕಿ ಅಲ್ಲ ಆದ್ರೆ ಚಿತ್ರರಂಗವನ್ನ ಚಿತ್ರರಂಗ ಕನ್ನಡ ಚಿತ್ರರಂಗ ಬೆಳಿಬೇಕು ಅಂತಕ್ಕಂಥ ಅಭಿಪ್ರಾಯ ಆ ಬದ್ಧತೆ ಇರ್ತಕ್ಕಂಥ ಅದರಿಂದ ರಾಷ್ಟ್ರದ ಅನೇಕ ಭಾಷೆಗಳ ಚಿತ್ರಗಳಿದವಲ್ಲ ಆ ಭಾಷೆಗಳ ಜೊತೆಯಲ್ಲಿ ಕನ್ನಡ ಯಾವುದೇ ರೀತಿಯಲ್ಲಿ ಕಳಪೆ ಅಲ್ಲ ಯಾಕಂದ್ರೆ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ ಅಂತ ಭಾಷೆಯ ಚಿತ್ರ ಇದೆಯಲ್ಲ ಅಂತ ಭಾಷೆ ಇದೆಯಲ್ಲ ಇಡೀ ದೇಶದಲ್ಲಿ ಆ ಭಾಷೆ ಪ್ರಜ್ವಲಿಸ್ಬೇಕು ಅಂತಕ್ಕಂಥದ್ರಲ್ಲಿ ಕನ್ನಡ ಚಿತ್ರರಂಗ ಬೆಳೀಬೇಕು ಅನ್ನೋದ್ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅದರ ಸ್ಥಾನವನ್ನು ಗಳಿಸ್ಕೊಳ್ಬೇಕು ಅಂತಕ್ಕಂಥದ್ದು ನಾನು ಕನ್ನಡ ಚಿತ್ರಗಳಿಗೆ ಸರ್ಕಾರದಲ್ಲಿರುವಾಗ ಇರುವಾಗ ಅನೇಕ ಸಹಾಯಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಅದು ಕರ್ತವ್ಯ ಕೂಡ ಕನ್ನಡ ಚಿತ್ರಗಳಿಗೆ ನೂರಕ್ಕೆ ನೂರು ತೆರಿಗೆ ವಿನಾಯಿತಿಯನ್ನು ಕೊಟ್ಟದ್ದು ನಾನು ಮುಖ್ಯಮಂತ್ರಿ ಆಗಿದ್ದೆ ನಾನು ಹಣಕಾಸು ಮಂತ್ರಿ ಲಂಕೇಶ ಇದರ ಗುರುಗಳಿಂದಾಗಿ ಅವರು ಎಲ್ಲ ಮೇಸ್ಟ್ರೆ ಮೇಸ್ಟ್ರೆ ಅಂತ ಕರಿತೀವಿ ಚಾಮ್ರಾಜಪೇಟೆ ನಮ್ಮ ನನ್ನ ಎಂಟಿನೂ ಕೂಡ ಅಲ್ಲಿ ಚಾಮ್ರಾಜ್ ನಾನು ಎಮ್ ಎಲ್ ಎ ಆದ್ಮೇಲೆ ಯಾವಾಗಲೂ ಅವ್ರ ಆಫೀಸ್ಗೆ ಹೋಗ್ತೀವಿ ಸಾಯಂಕಾಲ ಶನಿವಾರ ಭಾನುವಾರ ಆಫೀಸ್ನಲ್ಲಿ ಹೋಗಿ ಅವರು ಬೇಷ್ಟರ ಅಭಿಪ್ರಾಯ ಕೇಳೋದು ಅವರ ಅನುಭವ ಕೇಳೋದು ಮತ್ತೆ ಅವರು ಅಡ್ವೈಸ್ ಕೇಳ್ತಕ್ಕಂಥದ್ದೇ ಒಂದು ದೊಡ್ಡ ನಮಗೆ ಆ ಕಾಲದಲ್ಲಿ ಆ ಕಾಲದಲ್ಲಿ ಒಂದು ದೊಡ್ಡ ವಿಚಾರ ಸೊ ಹಾಗಾಗಿ ಲಂಕೇಶ್ವರು ಇವತ್ತು ಕೂಡ ಅಂತ ಸೃಜನಶೀಲ ಸೃಜನಶೀಲ ಸಾಹಿತಿಯನ್ನು ನೋಡ್ತಕ್ಕಂಥದ್ದು ಬಹಳ ಕಷ್ಟ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪರಿಣಿತಿಯನ್ನು ಕೊಡ್ತಾರೆ ಅಲ್ಲಿ ಸಾಹಿತ್ಯ ಒಂದೇ ಎಲ್ಲ ಕ್ಷೇತ್ರದಲ್ಲೂ ಕೂಡ ಪರಿಣಿತಿಯನ್ನು ಪಡ್ಕೊಂಡಿದ್ದರು ಸೊ ಜಯಂತಿಯವರು ಅವರನ್ನ ಅವರ ಅಭಿನಯ ಇದೆಯಲ್ಲ ಅದನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಪಾತ್ರ ಕೊಟ್ಟರು ಕೂಡ ಅದು ಚಿಕ್ಕ ಪಾತ್ರ ಇರಲಿ ದೊಡ್ಡ ಪಾತ್ರ ಇರಲಿ ಆ ಪಾತ್ರಕ್ಕೆ ಜೀವ ತುಂಬಕ್ಕಂಥ ಕೆಲಸವನ್ನು ಮಾಡ್ತಾ ಯಾವುದು ಸಿನಿಮಾ ನಾವು ನೋಡಕ್ ಹೋದ್ರೆ ನಮ್ಮನ್ನು ನಾವು ಮರ್ತ್ಕೊಡ್ಬೇಕು ಆ ತರ ಅಭಿನಯವನ್ನು ಮಾಡ್ತಾ ಇದ್ದೆ ಇದು ಎಲ್ರಿಗೂ ಸಾಧ್ಯ ಇಲ್ಲ ಆ ಥರದ ಅಭಿನಯ ಮಾಡ್ತಾ ಇದ್ದದ್ದು ಜಯಂತಿ ಅವರಿಗೆ ಕರಗತ ಆಗುತ್ತೆ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನಾನು ಜಯಂತಿಯವ್ರ ಬಗ್ಗೆ ಎಷ್ಟು ವರ್ಣಿಸಿದ್ರು ಕೂಡ ಕಡಿಮೆ ನಾನು ಆ ಲೋನ್ಲಿ ಬಗ್ಗೆ ಮಾತಾಡಕ್ಕೆ ರಮೇಶ್ ಮಾತಾಡಿದ ಇಂಗ್ಲೆಜ್ ಮಾತಾಡಿದಾರೆ ಮಾತಾಡೋದು ಆ ಲೋನ್ಲಿ ನೆಸ್ ಮಾತಾಡಲಿಕ್ಕೆ ಅಧಿಕಾರ ಇರ್ತಕ್ಕಂಥ ಕೃಷ್ಣ ತಾಯಿಗೆ ತಕ್ಕ ಮಗ ಅಂತಕ್ಕಂಥದ್ದು ಕೃಷ್ಣ ನೋಡ್ಕೊಂಡು ಜಯಂತಿ ಸಂಗೀತ ಸ್ವಲ್ಪ ದೊಡ್ಡವರು ಈಗ ಎಂಬತ್ತು ವರ್ಷ ಆಯ್ತಿದ್ದಲ್ಲ ನನಗೀಗ ಎಪ್ಪತ್ತೆಂಟು ವರ್ಷ ನಡೀತಾ ಇದೆ ಸೊ ನನಗಿಂತ ದೊಡ್ಡವರು ಸೊ ಹಾಗಾಗಿ ಒಬ್ಬ ಈ ಕಲಾ ಈ ಕಲಾವಿದಿಯರು ಕಲಾವಿದರು ಇದಾರಲ್ಲ ಆ ಎಮ್ಮನಿಂದ ಕಲ್ತ್ಕೋಬೇಕು ನೋಡಿಲ್ಲ ನಾನು ಓದ್ತೀನಿ ಬಟ್ ಎನಿವೆ ಶೆಣೆಯವರು ಬರೆದಿದ್ದಾರೆ ಅಂತಂದರೆ ಆ ಪುಸ್ತಕ ಅದು ಮೌಲ್ಯಯುತವಾಗಿ ಇರಬೇಕು ಅಂತ ಎಲ್ಲರೂ ಓದಬೇಕು ವಿಶೇಷವಾಗಿ ಊಟ ಯುವತಿಯರು ಓದ್ಬೇಕು ಆ ಮನುಷ್ಯತ್ವ ಇತ್ತಲ್ಲ ಸಮಾಜವನ್ನು ಪ್ರೀತಿಸ್ತಕ್ಕಂಥದ್ದು ಬೇರೆಯವರನ್ನ ಪೀಕಿಸ್ತಕ್ಕಂಥದ್ದು ಯಾರನ್ನು ದ್ವೇಷಿಸ್ತದೆ ಯಾರನ್ನು ಪ್ರತಿಯೊಬ್ರು ಕೂಡ ಅದೇ ಮಾಡಬೇಕಾಗಿರೋದು ಆಕ್ಚುಲಿ ನಾವು ಸಮಾಜದಲ್ಲಿ ಯಾವ ಜಾತಿ ಯಾವ ಧರ್ಮ ನಾವೆಲ್ಲ ಭಾರತ ನಾವು ಆಕಸ್ಮಿಕ ಹೋಗ್ಬಿಡ್ತೀವಿ ಅಷ್ಟೇ ಸಾಯದ್ದು ಗ್ಯಾರಂಟಿ ಅಲ್ಲ ಖಚಿತವಾಗಿ ಸಾಯ್ತೀವಿ ನಾವು ಆ ಸಾವು ನೆಡುವ ಮಧ್ಯೆ ಇದೆ ಬದುಕು ಆ ಬದುಕನ್ನು ಸಾರ್ಥಕ ಮಾಡ್ತಾರೆ ಜಯಂತಿಯವರು ಅವರ ಬದುಕನ್ನು ಸಾರ್ಥಕ ಮಾಡ್ತಾರೆ ಯಾವ್ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ ಮನುಷ್ಯನಾಗಿ ಬದುಕೋದು ಬಹಳ ಮುಖ್ಯ ಇನ್ನೊಬ್ಬರನ್ನ ಐ ಮೀನ್ ಪ್ರೀತಿಸೋದು ಮತ್ತು ದೇಸೆ ಇರ್ತಕ್ಕಂಥದ್ದು ಇದು ಬಹಳ ಮುಖ್ಯ ಯಾಕೆ ಕುವೆಂಪು ಅವರು ಏನು ಹೇಳ್ತಾರೆ ಹುಟ್ಟುವಾಗ ಎಲ್ಲ ಮಕ್ಕಳುಗಳು ಕೂಡ ವಿಶ್ವಮಾನವರಾಗಿ ಕೊಡ್ತಾರೆ ನಾವೆಲ್ಲರೂ ಕೂಡ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಪಡಬೇಕು ಅವತ್ತು ನರ್ಜೇನ್ ತಿ ಅವರು ತಮ್ಮ ಪ್ರತಿಕ್ರಿಯೆ ಅಳವಡಿಸಿಕೊಳ್ಳತಕ್ಕಂತ ಪ್ರಯತ್ನ ಮಾಡ್ತಾರೆ ಆಕಾರ ಇಲ್ಲದ ತಕ್ಕಂತ ತೀರ್ಮಾನ ನಾವು ಇನ್ನು ಕೂಡ ಅದೇ ಮಾಡ್ಬಿಡ್ತೀವಿ ಅದೇ ನಾವು ಸಾಮಾಜಿಕಕ್ಕೆ ತಿರುಸ್ತತಕ್ಕಂತ ನಾವು ತಿಳಿ ನಾನು ಭಾವಿಸುತ್ತೆ ಸಾಮಾಜಿಕಕ್ಕೆ ನಾವು ವಿಸ್ತರಿಸಬೇಕು ಅಕಿರನೋ ಈ ಚಿತ್ರದಲ್ಲಿ ಅನೇಕ politiques ರೀತಿಯ ಚಿತ್ರಗಳಲ್ಲಿ ದೃಶ್ಯಗಳು ಬರೀ ನಮ್ಮ ಶ್ರಮದಿಂದ ಬಂದು ಬಂದಿಲ್ಲ ಸಮಾಜ್ತಕ್ಕಂಥ ಕೆಲಸ ಮಾಡಬೇಕು ಸೊ ಅದನ್ನ ಜಯಂತಿ ಅವರು ಮಾಡಿದ್ದು ಅಂತೇಳಿ ನಾನು ಅವರ ಪುಸ್ತಕ ಲವ್ಲಿ ಬಟ್ ಲೋನ್ಲಿ ಲವ್ಲಿ ಬಟ್ ಲೋನ್ಲಿ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಓದಿ ನೀವು ಕೂಡ ಇದರಿಂದ ಪ್ರೇರಿತರಾಗಿ ಬದುಕನ್ನು ಸಾರ್ಥಕ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಹೇಳ್ತಾ ಪ್ರಶಸ್ತಿ ನೀವೆಲ್ಲ ಒಪ್ಕೊಂಡ್ರೆ ಮಾಡೋಣ ಸಿನಿಮಾದವರೆಲ್ಲ ಒಪ್ಕೊಂಡ್ರೆ ಜಯಂತಿಯವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಆಗ್ಬೋದ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡುತ್ತದೆ ಇದೇ ಇದೇ ಘೋಷಣೆ ಇಲ್ವಾ ಈಗ ಯಾವಾಗಲೂ ನೀವು ಮಾಡಿದ್ದೀವಿ ಅನ್ನೋದನ್ನು ಪ್ರಯತ್ನ ಮಾಡ್ತೀವಿ ಆದ್ಮೇಲೆ ಆಗಿದೆ ಅಂತ ಹೇಳಿ ಅದರಿಂದ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜಯಂತಿಯವರ ಆತ್ಮಕ್ಕೆ ಶಾಂತಿ ಸ್ಥಿರಶಾಂತಿ ದೊರಕಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅವರ ಮಗ ಕೃಷ್ಣಕುಮಾರ್ ಅವರಿಗೆ ಅವರ ಜಯಂತಿ ಅವರ ರೀತಿಯಲ್ಲಿ ಬದುಕನ್ನು ಮಾಡತಕ್ಕಂಥ ಶಕ್ತಿ ಬರಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ